ಬಾಗೇಪಲ್ಲಿ ಪಟ್ಟಣದ ಶಾಂತಿನಿಕೇತನ್ ಶಾಲಾವರಣದಲ್ಲಿ ಆಯೋಜಿಸಿದ್ದ ಶಾಲೆಯ ಇಪ್ಪತ್ತಾರನೇ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಜೀವನದಲ್ಲಿ ನಿರ್ದಿಷ್ಟ ನಿಲುವು ನಿಮ್ಮಲ್ಲಿರಬೇಕು, ನಿಮ್ಮದೇ ಆದ ತೀರ್ಮಾನ ಇರಬೇಕು. ಅಂದ್ರೆ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ನಮ್ಮ ತೀರ್ಮಾನವೇ ಅಂತಿಮವಾಗಿರಬೇಕು. ಆಗ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಅಂದ್ರು. ಪರೀಕ್ಷೆಯಲ್ಲಿ ಅಂಕಗಳಿಗೆ ಮಾತ್ರ ಸೀಮಿತಗೊಳಿಸದೆ ಮಕ್ಕಳ ಚಲನವಲನಗಳ ಬಗ್ಗೆ ಕಾಳಜಿ ವಹಿಸಬೇಕಾದ ಅಗತ್ಯ ಇದೆ. ಕೇವಲ ಅಂಕ ಪಡೆದರೆ ಸಾಲದು, ಕೆಟ್ಟ ಸಹವಾಸಗಳಿಂದ ದೂರ ಮಾಡುವ ಮೂಲಕ ಮಕ್ಕಳನ್ನ ಸರಿದಾರಿಗೆ ತಂದು ಅಡ್ಡದಾರಿ ಹಿಡಿಯೋದನ್ನು ತಪ್ಪಿಸುವಂತಹ ಕೆಲಸ ಮಾಡಬೇಕಾಗಿರುವುದು ಪೋಷಕರ ಜವಾಬ್ದಾರಿ ಅಂತ ಪೋಷಕರಿಗೆ ಕಿವಿ ಮಾತು ಹೇಳಿದ್ರು. ಕಷ್ಟಪಟ್ಟು ಓದುವ ಬದಲಿಗೆ ಇಷ್ಟಪಟ್ಟು ಓದುವ ಹವ್ಯಾಸವನ್ನು ರೂಢಿಸಿಕೊಳ್ಬೇಕು. ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ಉನ್ನತ ಸ್ಥಾನಮಾನವನ್ನು ಅಲಂಕರಿಸಬೇಕು. ಯಾವುದೇ ಕಾರಣಕ್ಕೂ ಹೆತ್ತ ತಂದೆ ತಾಯಿ, ಹುಟ್ಟಿದ ಊರು, ವಿದ್ಯೆ ಕಲಿಸಿದ ಗುರುಗಳನ್ನ ಮರಿಬಾರ್ದು. ಅಲ್ಲದೆ ತಂದೆ ತಾಯಿ, ಗುರು ಹಿರಿಯರನ್ನ ಗೌರವಿಸೋದನ್ನ ಬಾಲ್ಯದಿಂದಲೇ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂದ್ರು. ಶಾಂತಿನಿಕೇತನ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಎಂ ಬಿ ಚಿಕ್ಕನರಸಿಂಹಯ್ಯ ಮಾತನಾಡಿ, ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ವಿಚಾರದಲ್ಲಿ ಶಾಲೆಯಲ್ಲಿ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯವೋ ಮನೆಯಲ್ಲಿ ಪೋಷಕರ ಪಾತ್ರವೂ ಸಹ ಅಷ್ಟೇ ಮುಖ್ಯವಾಗಿರುತ್ತೆ. ಪೋಷಕರು ತಮ್ಮ ಮಕ್ಕಳ ಚಲನವಲನಗಳ ಬಗ್ಗೆ ಗಮನ ಹರಿಸಬೇಕು. ನಮ್ಮ ಶಾಲೆಯಲ್ಲಿ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಕಳೆದ ವರ್ಷ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದೆ. ಈ ವರ್ಷವೂ ಸಹ ಇದೇ ರೀತಿಯ ಫಲಿತಾಂಶ ತರುವಲ್ಲಿ ಶಿಕ್ಷಕರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ ಎಂದ ಅವರು, ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡೋದು ಸುಲಭದ ಮಾತಲ್ಲ. ಸಾಧನೆ ಮಾಡಬೇಕಾದ್ರೆ ಕಠಿಣ ಪರಿಶ್ರಮ, ಸಾಧಿಸಬೇಕು ಅನ್ನೋ ಛಲ ಇದ್ದರೆ ಮಾತ್ರ ಗುರಿಯನ್ನು ತಲುಪಲು ಸಾಧ್ಯ ಅಂದ್ರು. ಸುಬ್ಬು, ಭಾಗ್ಯನಗರ, Royals Kannada.
ಮನೋಜ್ ಕುಮಾರ್ ಮಾತನಾಡುವಾಗ ಖಂಡಿತವಾಗ್ಲೂ ಬಾಗೇಪಲ್ಲಿಗೆ ಬೀದರ್ ಒಂದೇ ನನಗಂತೂ ಅನ್ನಿಸ್ತಾ ಇತ್ತು. ಯಾಕಂದ್ರೆ ಬೀದರಲ್ಲೂ ಸರಿಯಾಗಿ ಕನ್ನಡ ಬರಲ್ಲ, ನಮ್ಮ ಬಾಗೇಪಲ್ಲಿಯಲ್ಲೂ ಅದೇ ಸೇಮ್. ಮನೆಯಲ್ಲಿ ತೆಲುಗು ಮಾತನಾಡ್ತೀವಿ, ಶಾಲೆಯಲ್ಲಿ ಕನ್ನಡ ಮಾತನಾಡ್ತೀವಿ, ಅದು ಸರಿಯಾಗಿ ಬರಲ್ಲ, ಇದು ಸರಿಯಾಗಿ ಬರಲ್ಲ. ನಮ್ಮ ಪರಿಸ್ಥಿತಿನೂ ಒಂದು ಈಕ್ವಲ್ ಇದೆ ಅಂತ ನಾನು ಅಂದ್ಕೊಳ್ತಾ ಇದ್ದೆ. ನನ್ಗೆ ಅದು ಅವ್ರ ಜೀವನ ಇಷ್ಟು ಹೇಳಿದ್ರಲ್ಲ, ಸೇಮ್ ನಮಗೂ ಅಷ್ಟೇ. ನಾನು ಎಷ್ಟೋ ಸಲ ಇದೇ ವೇದಿಕೆ ಮೇಲೆ ಹೇಳಿರ್ತೀನಿ, ನಾವು ಒಂದು ಏಯ್ಟಿ ತ್ರೀ ಬ್ಯಾಚ್ ನಾನು ಎಸ್ ಎಲ್ ಸಿಲೆ ಗೌರ್ಮೆಂಟ್ ಸ್ಕೂಲ್ ಗೂಳೂರಲ್ಲಿ ಎಂಬತ್ತು ಜನರಿಗೆ ಏಳು ಜನ ಪಾಸ್ ಆಗಿದ್ದ, ಅದ್ರಲ್ಲಿ ನಾನೊಬ್ಬ. ನಾನು ಪಾಸ್ ಆದ ದಿವಸ ನಮ್ಮ ತಾಯಿ ಮನೆ ಮನೆಗೂ ಸ್ವೀಟ್ ಹಂಚಿದ್ರು ಅಂತ ಹೇಳಿದೆ. ಸೇಮ್ ಸಾರ್ ಹೇಳ್ತಾ ಇರುವಾಗ ನನಗೂ ಅದು ನಿಜವಾಗ್ಲೂ ನೆನಪಾಯಿತು. ಯಾಕಂದ್ರೆ ಅವ್ರು ಮಾತನಾಡುವಾಗ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಒಬ್ಬ ಮನುಷ್ಯ ಏನಾದರೂ ಸಾಧಿಸಬೇಕು ಅಂತ ಮನಸ್ಸಲ್ಲಿ ಛಲ ಇಟ್ಕೊಂಡ್ರೆ ಆ ದಿಟ್ಟ ಧೈರ್ಯ, ಆ ಒಂದು ನಮ್ಮ ಮಾಡಲೇಬೇಕು ಅಂತ ಮನಸ್ಸಿದ್ರೆ ಖಂಡಿತವಾಗ್ಲೂ ಸಾಧಿಸ್ಬೋದು ಅಂತ ಹಂಡ್ರೆಡ್ ಪರ್ಸೆಂಟು ಈ ವೇದಿಕೆ ಮೇಲೆ ಇರೋರೆಲ್ಲ ನಾವು ಹಾಗೆ ಬಂದಿರೋದು.